ನಮಗೂ ಕೂಡ ಈ ವಿಷಯ ತಿಳಿದು ಭಾಳ ಆಶ್ಚರ್ಯ ಆಯಿತು. ಮತ್ತು ಇದು ಒಂದು ಅತ್ಯಂತ ದುರದೃಷ್ಟಕರ ವಿಚಾರ. ಯಾಕಂದರೆ ಶೆಟ್ಟರ್ ಅವ್ರಿಗೆ ಹೋದ ಚುನಾವಣೆಯಲ್ಲಿ ಬಿ ಜೆ ಪಿದವರು ಅವರ ಮತಕ್ಷೇತ್ರದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದಾಗಲೂ ಕೂಡ ಅವ್ರಿಗೆ ಕೇವಲ ಒಂದು ಟಿಕೆಟನ್ನು ಕೇಳ್ತಾಯಿದ್ರು. ಅವರು ಹಾಲಿ ಶಾಸಕರಿದ್ದರು ಕೂಡ ಅವರಿಗೆ ಟಿಕೆಟನ್ನು ನಿರಾಕರಿಸಿದರು. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಬರಮಾಡಿಕೊಂಡು ಅವ್ರಿಗೆ ನಾವು ಟಿಕೆಟನ್ನು ಕೊಟ್ಟಿದ್ವಿ. ಚುನಾವಣೆಯಲ್ಲಿ ಅವರು ಪರಾಭವಗೊಂಡರು, ಅದೊಂದು ಬೇರೆ ವಿಚಾರ. ಅದಾಗಿನೂ ಕೂಡ ಅವ್ರನ್ನ ನಾವು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿದ್ದೀವಿ. ಮತ್ತು ಅವ್ರಿಗೆ ಅವರ ಅಭಿಪ್ರಾಯಗಳನ್ನ ಎಲ್ಲ ಪಕ್ಷದ ವೇದಿಕೆಯಲ್ಲಿ ಕೂಡ ಅವ್ರಿಗೆ ನಾವು ಗೌರವಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮುಂದೆ ಪಾರ್ಲಿಮೆಂಟ್ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ನಂತರ ಅವ್ರಿಗೆ ಅಂದ್ಕೊಂಡಿದ್ದೀನಿ. ಅದಾಗಿನೂ ಕೂಡ ಯಾಕೆ ಎಷ್ಟು ತರಾತರೆಯಲ್ಲಿ, ಯಾಕಂದರೆ ಅವರೊಬ್ಬರು ಹಿರಿಯರು, ನಾವು ಉಳಿದವ್ರಿಗೆ ಮಾತನಾಡೋಕ್ಕೆ ಬರೋದಲ್ಲ. ಅವರು ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಇಷ್ಟು ತರಾತುರಿಯಲ್ಲಿ ಆತುರದಲ್ಲಿ ಅವರು ಯಾಕೆ ನಿರ್ಧಾರ ತೆಗೆದುಕೊಂಡರು, ಅವ್ರ ಮೇಲೆ ಏನು ಒತ್ತಡ ಇತ್ತು ಅಥವಾ ಅವ್ರಿಗೇನು ಆಮಿಷಗಳನ್ನ ಒಡ್ಡಿದಾರ ನನಗೆ ತಿಳಿದು.